ನೋಡಿ, ಹಸಿ ಅಲಸಂದೆ ಕಾಯಿ ಸ್ವಲ್ಪ ಸ್ವಲ್ಪ ಇತ್ತು, ಅಷ್ಟನ್ನೇ ತಗೊಂಡು ಬಂದು ಇದಂದರೆ ನಂಗೆ ತುಂಬ ಇಷ್ಟ, ಅದಕ್ಕೆ ಈ ಸಾರು ಮಾಡಿದ್ದೀವಿ. ಒಂದು ಬದನೆಕಾಯಿ ಹಾಕಿದ್ದೀನಿ, ಒಂದೋ ಎರಡು ಬದನೆಕಾಯಿ ಹಾಕ್ಬಿಟ್ಟು ಅಲಸಂದೆ ಕಾಳು ಎಲ್ಲ ಬಿಡಿಸ್ಬಿಟ್ಟು ಹಾಕಿ, ಉಪ್ಪು ಸ್ವಲ್ಪ ಹಾಕಿ, ನೀರು ಸ್ವಲ್ಪ ಹಾಕಿ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು ಕುಕ್ಕರಲ್ಲಿ. ಅಷ್ಟರೊಳಗೆ ಮಿಕ್ಸಿ ಜಾರ್ಗೆ ಮಸಾಲೆ ಎಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡು ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೋಬೇಕು. ಹುಳಿ ಟೊಮೊಟೊ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ ಸ್ವಲ್ಪ ಹಾಕ್ಕೋಬೇಕು ರುಬ್ಬಕ್ಕೆ. ಇದನ್ನ ಬೇಕಾದ್ರೆ ಫ್ರೈ ಮಾಡಿ ಹಾಕ್ಕೋಬೋದು. ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ಹಂಗೆ ಹಾಕಿದ್ದೀನಿ. ಹೆಂಗೆ ಹಾಕಿದ್ರೂ ಪರವಾಗಿಲ್ಲ, ರುಚಿ ಏನು ಕಮ್ಮಿ ಆಗೋಲ್ಲ. ನೋಡಿ, ಹುಣಸೆ ಹಣ್ಣು ಸ್ವಲ್ಪ ಹಾಕ್ಬಿಟ್ಟಿದ್ದೀನಿ. ಸಾಂಬಾರು ಪುಡಿ, ಸಾರು ಪುಡಿ ಎರಡಿಗೂ ಒಂದೇ ಮಾಡೋದು, ಅದು ಹಾಕಿದ್ದೀನಿ. ಅಲಸಂದೆ ಕಾಳು ಬೆಂದ ಮೇಲೆ ಅದೊಂದು ಸ್ಪೂನ್ ಅಷ್ಟು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬರ್ಬೇಕು. ಇಲ್ಲಿ ನೋಡಿ, ಬಾಣಲಿ ಇಟ್ಟು ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು, ಈ ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಇವಾಗ ನಾವು ಬೇಯಿಸಿಟ್ಕೊಂಡಿರೋ ಕಾಳೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ನೋಡಿ. ಇದಕ್ಕೆ ಇವಾಗ ಉಪ್ಪು ಬೆಲ್ಲ ಸ್ವಲ್ಪ ಹಾಕ್ಕೊಂಡ್ರೆ ಆಗೋಯ್ತು. ಕುದಿಸ್ಬಿಟ್ಟು ಕೊತ್ತಂಬರಿ ಸ್ವಲ್ಪ, ಅರಿಶಿನ ಸ್ವಲ್ಪ ಹಾಕ್ಕೊಂಡು ಒಳ್ಳೆ ಹುಳಿ ರೆಡಿ ಆಗೋಗುತ್ತೆ. ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನಾನು ಇವತ್ತೇನು ಮುದ್ದೆ ಮಾಡಿಲ್ಲ, ಅನ್ನಕ್ಕೆ ಮಾಡಿ ಅನ್ನಕ್ಕೆ ಬಡಿಸ್ಕೊಂಡು ತಿಂತಿರೋದು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಬಿಸಿ ಬಿಸಿ ಅನ್ನಕ್ಕೆ ಒಂದೇ ಸರಿ ಎಲ್ಲ ಕಲಿಸ್ಬಾರ್ದು ನೋಡಿ, ಒಂದು ತುತ್ತುತ್ತೇ ಕಲಿಸ್ಕೊಂಡು ತಿನ್ನಬೇಕು. ಬಾಯೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಸಖತ್ತಾಗಿರುತ್ತೆ ಈ ಅಲಸಂದೆ ಕಾಳು ಘಮ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸಿಕ್ಕಿದ್ರೆ ಮಾಡ್ಕೊಂಡು ನೋಡಿ.